ಯಾವ ಪಕ್ಷ ಬರ್ಬೋದು
ಸರ್? ಹೇಳಕ್ಕಾಗಲ್ಲ ಸರ್ ಅದು.
ಯಾರು ಸಿದ್ದರಾಮಯ್ಯ ಇಲ್ಲಿ ಡಿ ಕೆ ಶಿವಕುಮಾರ್ ಆದ್ರೆ ಅವ್ರ ಪಾಕೆಟ್ ಇಂದ ಬರ್ತಾ ಇಲ್ಲ.
ಫಿಫ್ಟಿ ಫಿಫ್ಟಿ ಫೈಟ್ ಇದೆ ಸರ್.
ಅಕ್ಷಯ ಪಾತ್ರೆ ಬಿಜೆಪಿ ಸಿಗ್ತಿದೆ.
ಒಳ್ಳೇದು ಮಾಡಿವರು ಒಳ್ಳೇದೇ ಮಾಡಬೇಕು, ಕೆಟ್ಟದ್ದು ಮಾಡೋದಕ್ಕೆ ಪಾಲಿಟಿಕ್ಸ್ಗೂ ಬರೇ ಬರಬೇಕು.
ಕಾಂಗ್ರೆಸ್ ಸರ್ಕಾರ ಬಿಟ್ಟಿದ್ದೇನು ಗಮನ ಕೈ ಕಿತ್ಬಿಟ್ಟು ಹೆಂಡ್ರ ಕೈ ಕೊಟ್ಟಿದೆ ಅಷ್ಟೇ.
ಕಾಂಗ್ರೆಸ್ ಅವ್ರು ಏನಪ್ಪಾ ಮಾಡೋದು ಅಂದ್ರೆ ಫ್ರೀ ಕೊಡ್ತೀನಿ ಅಂತ ಆಫರ್ ಕೊಟ್ಟು ಜನಗಳಿಗೆ ಒಂದು ಮರಳು ಮಾಡಿದ್ರು.
ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಅವೆಲ್ಲ ಕೊಟ್ಟಿರೋದೆಲ್ಲ waste.
B P tablet, sugar tablet ಅಂಥವೆಲ್ಲ ಕಮ್ಮಿಗಳು ಮಾಡಿ.
ಬಿಜೆಪಿ ಬಂದ್ರೆ ಅದೇ ಗೋಲು, ಕಾಂಗ್ರೆಸ್ ಬಂದ್ರೆ ಅದೇ ಗೋಲು.
ಓಕೆ, ಏನ್ ಮಾಡ್ತಾ ಇದ್ದೀರಾ ನೀವು?
ನಾನು ಇವಾಗ ಬಯೋಟೆಕ್ನಾಲಜಿ ಡಿಗ್ರಿ ಓದ್ತಾ ಇದ್ದೀನಿ.
ಡಿಗ್ರಿ ಓದ್ತಾ ಓಕೆ, ಸೊ ಹಾಗಾದ್ರೆ ವೋಟ್ ಆಲ್ರೆಡಿ ಆಗಿದೆ?
ಫೈನಲ್ ಇಯರ್. ಇನ್ನ ಕೊಡ್ಬೇಕು.
ಎಷ್ಟನೇ ವರ್ಷದ ವೋಟ್ ಇದೆ ನಿಮ್ದು ಈಗ?
ಈ ಒಂದು ವೋಟ್ ಆಲ್ರೆಡಿ ಕೊಟ್ಟಿದ್ದೀನಿ.
ಕೊಟ್ಟಿದ್ದೀರಾ? ಓಕೆ, ಸೊ ಈ ಸತಿ ಅಕ್ಷಯ್ ಪಾತ್ರೆ ಯಾರಿಗೆ, ಖಾಲಿ ಚೊಂಬು ಯಾರಿಗೆ ಬರ್ಬೋದು?
ಈ ಸತಿ ಕೊಡ್ಬೇಕು. ಖಾಲಿ ಚಂಬು ಕಾಂಗ್ರೆಸ್ಗೆ ಬರುತ್ತೆ, ಅಕ್ಷಯ ಪಾತ್ರೆ ಬಿಜೆಪಿಗೆ ಬರುತ್ತೆ.
ಹಾ, ಅಕ್ಷಯ್ ಪಾತ್ರೆ ಯಾಕೆ ಹೆಂಗಂತ ಇದ್ದೀರಾ?
ಯಾಕೆ ಅಂದ್ರೆ ನೋಡಿ, ನೀವು ಕೇಳ್ತಾ ಇರೋ ಕೋಇನ್ಸಿಡೆನ್ಸ್ ಹೆಂಗಂದ್ರೆ ರಾಮ ಮಂದಿರ ಹತ್ರನೇ ನಿಂತಿದೀವಿ. ಅವ್ರ ರಾಮ ಮಂದಿರ ಹತ್ರನೇ ನಿಂತ ಮೇಲೆ ಅವ್ರ ಅಷ್ಟು ದೊಡ್ಡದು ಒಂದು ಇಂಡಿಯಾನಲ್ಲಿ ಯಾರು ಪ್ರೈಮ್ ಮಿನಿಸ್ಟರ್ ಮಾಡದೇ ಇರೋ ಅಂತದ್ದು ಕೆಲ್ಸನ ಅವ್ರು ಮಾಡಿದ್ದಾರೆ.
ಓಕೆ, ಹಾ.
So we should support him ಅಲ್ವಾ?
Modi
ನಾವು ಫಸ್ಟ್ ನಾನು ಬಿಜೆಪಿನೇ.
ಕಾಂಗ್ರೆಸ್ ಎಲ್ಲ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದಾರೆ ಅಮ್ಮ, ಬಸ್ ಇದೆ, ಕರೆಂಟ್ ಬಿಲ್ ಇದೆ.
ಏನಿಲ್ಲ. ಯೂತ್ ಪೀಪಲ್ಗೆ ಎನ್ಕರೇಜ್ ಮಾಡಿರೋ ಅಂಥದ್ದು ನಮ್ ನನಗೆ ಪರ್ಸ್ನಲಿ ನಾನು ನೋಡಿರೋದು ಬಿಜೆಪಿ ಕಡೆಯಿಂದ. Because ಅವರು ಮಕ್ಳಿಗೋಸ್ಕರ ಆಗಲಿ ಏನೇ ಒಂದು ಎಲ್ಲ ವಯಸ್ಸಿನ ಎಷ್ಟೊಂದು ಸ್ಕೀಮ್ಸ್ ತೆಗ್ದಿದ್ದಾರೆ ಸರ್.
ಬೇಟಿ ಪಡಾओ ಬೇಟಿ
ಸೊ ನಾನು BJP supporter.
Thank you.
B J P support.
Okay, ನಿಮ್ದು ಯಾವ್ದಮ್ಮ? ಯಾವ್ದು ಅಲ್ಲ, ಈಗ ಅಕ್ಷಯ್ ಪಾತ್ರೆ ಯಾರಿಗೆ, ಚಂಬು ಯಾರಿಗೆ? ನಮ್ ಈ ತರ ತಗೊಂಡ್ ಹೋಗ್ತಾ ಇದೀವಿ ಕ್ವಶನ್. ಚೊಂಬು ಖಾಲಿ ಚೊಂಬು ಯಾರು ಕೊಡ್ತೀರಾ, ಅಕ್ಷಯ್ ಪಾತ್ರೆ ಯಾರು ಕೊಡ್ತೀರಾ?
As my daughter said, B J P sir.
B J P ಬಿಜೆಪಿಗೆ ಕೊಡ್ತೀರಾ?
Akshay Yes, sir.
Okay, ಯಾಕೆ ನಿಮ್ಗೆ ಫ್ರೀ ಎಲ್ಲ ಸಿಕ್ಕಿದೆಲ್ಲ, ಕಾಂಗ್ರೆಸ್ ಸಪೋರ್ಟ್ ಮಾಡ್ಬೋದಲ್ಲ ನೀವು?
ಅಲ್ಲ, ಫ್ರೀ ಅನ್ನೋದಕ್ಕಿಂತ ಯೂತ್ ಪೀಪಲ್ಗೆ ಅನ್ಎಂಪ್ಲಾಯ್ಮೆಂಟ್ ಅದನ್ನ ಹೋಗ್ಲಾಡಿಸ್ಬೇಕು, ಆ ಥರ ನೀಡಿ ಪೀಪಲ್ಸ್ಗೆ ಅದನ್ನ ಮಾಡಬೇಕು.
ಹಾ.
ಇದು ನಮ್ಮ ಟ್ಯಾಕ್ಸ್ ಇಂದಾನೇನೆ ನಮ್ಮ ಜನತೆಗೆ ಮಾಡೋದು.
ನಮ್ಗೆ ದುಡ್ಡು ಕೊಡ್ತಾ ಇದಾರೆ, ನಮ್ ಟ್ಯಾಕ್ಸ್ ತಗೊಂಡು ನಮ್ಗೆ ಕೊಡ್ತಾ ಇದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಕೊಡ್ತಾ ಹೌದಲ್ಲ? ಹೌದಲ್ವಾ?
ನಮ್ಗೆ ಕೊ- ನೋಡಿ, ಇವ್ರು ಅವಾಗ್ಲೇ ಹೇಳಿಲ್ಲ, ಈಗ ಹೇಳ್ತಾ ಇದಾರೆ. ಅವಾಗ್ಲೇ ಕೇಳಿದೆ ನಿಮ್ಗೆ, ಕರೆಕ್ಟ್ ಅಲ್ವಾ? ನಿಮ್ ದುಡ್ಡು ತಗೊಂಡು ನಿಮ್ಗೆ ಕೊಡ್ತಾ ಇದಾರೆ, ಯಜಮಾನರ ದುಡ್ಡು ತಗೊಂಡು ನಿಮ್ಗೆ ಕೊಡ್ತಾ ಇದಾರೆ ಅಂತೀರಾ?
ಹೌದು, ಇನ್ಕಮ್ ಟ್ಯಾಕ್ಸ್ ತಗೊಂಡು ನಮ್ಮ ಮತ್ತೆ ಜನರಿಗೆ ಮತ್ತೆ ಅದನ್ನೇ ರೀಸೈಕಲ್ ಮಾಡ್ತಾ ಇದ್ದಾರೆ. ಅದ್ರ ಬದಲಿಗೆ ಅನ್ಎಂಪ್ಲಾಯ್ಮೆಂಟ್ ನ ಹೋಗ್ಲಾಡಿಸ್ಬೇಕು, ಮತ್ತೆ ಎಜುಕೇಶನ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು ಅನ್ನೋದು ನನ್ನ ಒಂದು ಒಪಿನಿಯನ್.
So, ಹಂಗಾರೆ ನಿಮ್ ಪ್ರಕಾರ ಒಪಿನಿಯನ್ ಹೇಳ್ತಾ So you are supporting B J P.
Yes, sir. B J P sir.
Akshay Patre B J P.
ಹಾ, yeah, it goes ಟು ಹಾ, ಎಸ್ ಸರ್, Yes, absolutely sir.
ಖಾಲಿ ಚಂಬು ಕಾಂಗ್ರೆಸ್ ಅವ್ರಿಗೆ ಹೌದಾ? ಯಜಮಾನ್ರೆ, ಪಿಕ್ಚರಾ ನ್ಯೂಸು? ಸರ್ ನಮಸ್ಕಾರ. ಸರ್ ನಮಸ್ಕಾರ. ನಮಸ್ಕಾರ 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 ಸರ್. ನಾನು ಸುನಿಲ್ ಅಂತ, ನಾನು ಶೂಟಿಂಗಿಗೆ ಬಂದಿರ್ತೀನಿ. ಇವತ್ತು ಬಂದಿರೋ ಫಸ್ಟ್ ಟೈಮ್ ನಾನು ಈ ಕಡೆ. ಸರ್ ನಮಸ್ತೆ ಸರ್.
ಏನ್ ವಿಷಯ
ಸರ್? ಏನ್ ಪಕ್ಷದ ಬಗ್ಗೆ ಕೇಳ್ಬೇಕಲ್ಲ ಸರ್?
ಎಲ್ಲ ಓಟ್ ಹಾಕ್ತೀವಿ ಅಷ್ಟೇ.
ಓಟ್ ಹಾಕ್ತೀರಾ?
ಅಷ್ಟು ಪಕ್ಕ ಅದು.
ಸರ್, ಈ ಸತಿ ನಾನು ಕೇಳೋದೇನಂದ್ರೆ ಚಂಬು ಬಗ್ಗೆ ತುಂಬಾ ಗಲಾಟೆಗಳು ನಡೀತಾ ಇದೆ.
ಹ್ಮ್.
ಚಂಬು ನಿಮ್ಗೆ, ಚಂಬು ನಿಮ್ಗೆ, ಅಕ್ಷಯ್ ಪಾತ್ರೆ ನಮ್ಗೆ ಇವರು. ಸೊ ಈಗ ಅಕ್ಷಯ್ ಪಾತ್ರೆ ಯಾರಿಗೆ, ಖಾಲಿ ಚಂಬು ಯಾರಿಗೆ?
ಖಾಲಿ ಚಂಬು ಖಾಲಿ ಚಂಬು ಕಾಂಗ್ರೆಸ್ನವ್ರಿಗೆ.
ಮಾತಾಡ್ತೀನಿ. ಖಾಲಿ ಚಂಬು ಕಾಂಗ್ರೆಸ್ನವ್ರಿಗೆ.
ಅಕ್ಷಯ್ ಪಾತ್ರೆ
ನಮ್ಗೆಲ್ಲ ಅರವತ್ತು ವರ್ಷದಿಂದ ಕೊಟ್ಟಿಯಲ್ಲ ಚೊಂಬು.
ಅರವತ್ತು ವರ್ಷದಿಂದ ಚಂಬು ಕೊಟ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರಾ? ಓಕೆ ಓಕೆ. ಸೊ ಬಿಜೆಪಿ ಅವ್ರಿಗೆ ಅಕ್ಷಯ್ ಪಾತ್ರೆ.
ಈ ಸಲ ಈ ಸಲ ಕೊಡೋಣ ಅಂದ್ಬಿಟ್ಟು, ಫ್ರೆಶ್ ಫ್ರೆಶ್ ಆಗಿ ಕೊಡೋಣ ಅಂದ್ಬಿಟ್ಟು, ಫ್ರೆಶ್ ಆಗಿ ಕೊಡೋಣ.
ಈ ಸತಿ ಫ್ರೆಶ್ ಆಗಿ ಚಂಬು ಕೊಡೋಣ ಅಂತ. ಯಾಕೆ ಸರ್, ಯಾಕೆ?
ಏನಿಲ್ಲ, ನೋಡೋಣ, ಇನ್ನೂ ಈಗ ಹತ್ತು ವರ್ಷ ಕೊಟ್ಟಿದ್ದೀವಲ್ಲ.
ಸರ್, ಫ್ರೀ ಕೊಟ್ಟಾರಲ್ಲ ಸರ್, ಏನೇನು ಏನ್ ಕರೆಂಟ್ ಬಿಲ್ ಫ್ರೀ ಇದೆ, ಎರಡ್ ಸಾವಿರ ಕೊಡ್ತಾರೆ.
ಏನ್ ಕೊಟ್ಟಿದ್ದಾರೆ? ನಮ್ಮನೆಗೆ ಈ ಸಲ ಇನ್ನೂರು ರೂಪಾಯಿ ಬಂದಿದೆ, ಫ- ಇನ್ನೂರು ರೂಪಾಯಿ, ಇನ್ನೂರು ಇದಾದ್ಮೇಲೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಬಂದಿದೆ.
ಎಕ್ಸ್ಟ್ರಾ ಬಂದ್ಬಿಟ್ಟಿದ್ಯಾ?
ಹಾಂ.
ಸೊ ಅದೇನೇ ನಿಮ್ಗೆ
ಸ್ವಾಮಿ, ಕ- ನಮ್ಮನೆ ಕರೆಂಟೇ ಇಲ್ಲ ರೀ ಬೆಳಿಗ್ಗೆಯಿಂದ.
ನೀರ್ ಸರ್, ನೀರೆಲ್ಲ ಹೆಂಗಿದೆ? ನೀರ್ ಬರ್ತಾ
ನೀರು ಇಲ್ಲ, ಪಾರು ಇಲ್ಲ, ಟ್ಯಾಂಕರ್ ನಮ್ಮ ಮನೇಲಿ.
ಇದೆಯಾ? ಅಕ್ಷಯ್ ಪಾತ್ರೆ ಯಾರಿಗೆ, ಚಂಬ್ ಯಾರಿಗೆ ಸರ್?
ಚೊಂಬು ಕಾಂಗ್ರೆಸ್ಗೆ, ಅಕ್ಷಯ ಹಾ, ಅಕ್ಷಯ ಪಾತ್ರೆ ಬಿಜೆಪಿಗೆ.
ಯಾಕೆ ಸರ್ ಹಿಂಗೆ ಹೇಳ್ತಾ ಇದ್ದೀರಾ?
ಹೌದು, ಬಿಜೆಪಿ ಭಾರಿ ಇದು ಮಾಡಿದ್ದಾರೆ. ಬಿ ಮೋದಿಯವರು ಕರೋನಾ ಟೈಮಲ್ಲಿ ಭಾರಿ ಹೆಲ್ಪ್ ಮಾಡಿದ್ದಾರೆ ಮತ್ತು ಹೈವೇಗಳು ಇದು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ.
So, India development
development ಮಾಡಿದ್ದಾರೆ, ಯೋಧರುಗಳಿಗೆಲ್ಲ ಇದು ಮಾಡಿದ್ದಾರೆ, ಬಾಡಿ ಪೆಟ್ರೋಲ್ ಇದು ಮಾಡಿದ್ದಾರೆ, ಸಾಕಷ್ಟು ಇದು ಮಾಡಿದ್ದಾರೆ.
ಸೊ ನಿಮ್ ಪ್ರಕಾರ ಅಕ್ಷಯ ಪಾತ್ರೆ ಅಂದ್ರೆ ಬಿಜೆಪಿಗೆ?
ಬಿಜೆಪಿಗೆ.
ಖಾಲಿ ಚಂಬು ಕಾಂಗ್ರೆಸ್ ಖಾಲಿ ಚಂಬು.
ಕಾಂಗ್ರೆಸ್ಗೆ. ಹೌದು.
ಫ್ರೀ ಎಲ್ಲ ಇದೆಯಲ್ಲ, ಎಷ್ಟು
ಯಾವ ನಮ್ಗೆ ಏನ್ ಕೊಟ್ಟಿದ್ದಾರೆ? ಗಂಡಸರು ಏನ್ ಕೊಟ್ಟಿದ್ದಾರೆ? ಏನು ಕೊಟ್ಟಿಲ್ಲ. ಹೆಣ್ಮಕ್ಳನ್ನ ಹಾಕೋದು, ಗಂಡಸರನ್ನ ಹಾಕಕ್ಕಿಲ್ಲ ಹೇಳಿ. ನಾವೇನು ನಾವು ದುಡ್ಡು ತಗೊಂಬಂದು ಹಾಕಿದ್ರೆ ಹೆಂಡ್ತಿದ್ರಿಗೆ ಅವ್ರು ಫ್ರೀ ಕೊಟ್ಬಿಟ್ಟು ನಾವೆಲ್ಲಿ ಹೋಗೋಣ? ನಮಗೂ ಸೀನಿಯರ್ ಸಿಟಿಜನ್ ನಮ್ಗೆ ಏನ್ ಕೊಟ್ಟಿದ್ದಾರೆ? ಏನ್ ಏನ್ ಕೊಟ್ಟಿದ್ದಾರೆ ಹೇಳಿ? ಬರೇ ಹೆಂಗಸರಿಗೆ ಕೊಟ್ಟರೆ ಹೆಂಗಸರನ್ನ ಒತ್ತೋದು, ನಾವೇನು ಒತ್ತಕ್ಕೆ ಹಂಗಾರೆ? ನಾವು ಮನೇಲಿ ಹೇಳಿದ್ರೆ ಹೋಗೋ ಹೆಂಗಸರು ಒತ್ತೋದು, ಇಂಥ ಓಟ್ ಹಾಕಿ ಅಂತ ಹೇಳಿದ್ರೆ ಇವರು ಇದು ಕೊಟ್ಬಿಟ್ಟು ಎಲ್ಲ ನಮಗೆ ಇದು ಮಾಡ್ಕೊಬಿಟ್ಟು ಅಟ್ಲೀಸ್ಟ್ ನಮ್ಮ ಸೀನಿಯರ್ ಸಿಟಿಜನ್ ಏನೋ ಕೊಟ್ಟಿದ್ರೆ ನಾವು ಅಲ್ಲಿ ಇಲ್ಲಿ ದೇವ್ರ ದೇವಸ್ಥಾನದಲ್ಲಿ ಓಡಾಡ್ತಾ ಇದ್ವಿ. ಏನು ಕೊಟ್ಟಿಲ್ಲ, ಏನು ಏ ಒಂದು ಬಿಡಿ ಕಾಸು ಕೊಟ್ಟಿಲ್ಲ. ನಮ್ಮ ದುಡ್ಡು ಕಿತ್ತಿ ಹೆಂಗಸ ಹೆಂಗಸರು ಕೊಟ್ಟಿದ್ದಾರೆ. ಹೌದು.
ಹಂಗೆ ಹೇಳ್ತಾ ಇದ್ದೀರಾ.
ಹೌದು.
ಸೊ ಈ ಸತಿ ಅಕ್ಷಯ ಪಾತ್ರೆ ಬಂದು ಬಿಜೆಪಿಗೆ, ಖಾಲಿ ಚಂಬು ಬಂದು ಕಾಂಗ್ರೆಸ್.
ಹೌದು, ಕಾಂಗ್ರೆಸ್ಗೆ. ನೋಡಿ, ಎಲೆಕ್ಷನ್ ಮುಗಿದ್ಮೇಲೆ ಗೊತ್ತಾದ್ರೆ ಯಾರು ಚೊಂಬು ಯಾರು ಅಕ್ಷಯ ಮಾತ್ರ ಜನನೇ ಮಾಡ್ತಾರೆ, ಗೊತ್ತಾಗ್ಬಿಡ್ತದೆ.
ಗೊತ್ತಾಗ್ಬಿಡುತ್ತೆ ಅಂತ. ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಓಕೆ ಸರ್.
ಚೊಂಬು ಕೊಟ್ಟಿರೋದು ಖಾಲಿ ಚೊಂಬು ಏನು ಗೊತ್ತಾ? ನಾವು ಇದೇ ಥರ ನಿಮಗೆ ಖಾಲಿ ಚೊಂಬು ಕೊಡ್ತೀವಿ, ನೀವು ತಗೊಂಡು ತಿರುಪತಿಗೆ ಹೋಗಿ ಅಂತ ಅರ್ಥ ಅದು. ಅದನ್ನ ಚೊಂಬನ್ನ ಖಾಲಿ ತಗೊಂಡಿಲ್ಲ, ಅದನ್ನ ಅಕ್ಷಯ ಪಾತ್ರೆ ಮಾಡಿದ್ದಾರೆ ಮೋದಿಯವರು ಇವಾಗ ಗೊತ್ತಾ? ಇವಾಗ ಸೆವೆ ಎಪ್ಪತ್ತು ವರ್ಷದಿಂದ ರೂಲ್ ಮಾಡಿದ್ದಾರೆ, ಏನು ಡೆವಲಪ್ ಮಾಡಿದ್ದಾರೆ? ಏನು ಮಾಡಿದ್ರು ನಾನು ಮಾಡಿದೆ ನಾವು ಮಾಡಿದೆ ಅಂತಾರೆ.
ಯಾರು ಯಾರಂತಾರೆ ಸರ್?
ಕಾಂಗ್ರೆಸ್ನವ್ರು ಇನ್ಯಾರು ಹೇಳ್ತಾರೆ? ಹ್ಞೂ, ಎಲ್ಲನೂ ಅಷ್ಟೇ. ಇವಾಗ ನೆಹರು ಇದ್ದಾಗ ಇದಕ್ಕೆ ನರ್ಮದಾ ನದಿಗೆ ಡ್ಯಾಮ್ಗೆ ಅಂತ ಫೌಂಡೇಶನ್ ಹಾಕಿದ್ದು, ಅದು ಕಟ್ಟಲೇ ಇಲ್ಲ, ಬರೀ ಪೂಜೆ ಮಾಡಿ ಬಂದರು. ಇವ್ರು ಬಂದು ಮಾಡಿ ಇವ್ರು ಬಂದು ಕಟ್ಟಿದ್ರು ಅದನ್ನು. ಅದನ್ನೇನು ಹೇಳ್ತಾರೆ? ತಿರ್ಗಾ ನಮ್ಮದೇ ಅದು ಅಂತ ಹೇಳ್ತಾರೆ. ಮದುವೆ ಆಗಿರೋನು ಯಾವನೋ, ಮಗು ಮಾಡೋನು ಯಾವನೋ, ಮದುವೆ ಆಗಿರೋನು ನಮ್ಮದೇ ಮಗು ಅಂತ ಹೇಳ್ತಾನೆ. ಹಂಗೆ ಹಿಂಗೆ ನಡೀತಾ ಇರೋದೇ ಹಂಗೆ. ಅದರಿಂದ ಈ ಗೌರ್ಮೆಂಟ್ ಹೋಗಬೇಕು, ದೇಶ ಉದ್ಧಾರ ಆಗಬೇಕು, ರಾಮರಾಜ್ಯ ಆಗಬೇಕು ಅಂದರೆ ಈ ಪಾರ್ಟಿನೇ ಇರಬಾರ್ದು ದೇಶದಲ್ಲಿ. ಆವಾಗಲೇ ದೇಶ ಒಂದು ಖಂಡಿತ ಇರಬಾರ್ದು, ಆ ಪಾರ್ಟಿನೇ ಇರಬಾರ್ದು.
ಇರಬಾರ್ದು ಅಂತ.
ಸಾಕ್ರಿ, ಎಪ್ಪತ್ತು ವರ್ಷ ರೂಲ್ ಮಾಡಿದ್ದೀರಾ, ರೆಸ್ಟ್ ತಗೊಳ್ರಿ. ಇನ್ನೂ ಬೇಕಾ ನಿಮಗೆ?
ಅಲ್ಲಿ ತಿಂದಿರೋದು ಆ ಮಜಾ ಹಂಗೆ ಹಂಗೆ ಅನ್ನಿಸ್ತದೆ.
ಹಾ ಹಾ
ಇನ್ನೂ ಬೇಕು, ವಯಸ್ಸಾದ್ರೂ ನಡೆಯೋಕ್ಕಾಗದೆ ಆದ್ರೂ ಇನ್ನೂ ರಾಜಕೀಯದಲ್ಲಿ ಬೇಕು ಅಂತಾರೆ.
ಹ್ಮ್ ಬೇಕು.
ಯಾಕೆಂದರೆ ಅನುಭವಿಸಿದ್ದಾರೆ ಅವೆಲ್ಲ.
ಹ್ಮ್ ಹ್ಮ್ ಹಾಂ
ಹ್ಞೂ ಆ ಥರ ಸಾಕು. ಎಪ್ಪತ್ತು ವರ್ಷ ರೂಲ್ ಮಾಡಿದ್ದೀರಾ, ತುಂಬ ಅಭಿವೃದ್ಧಿ ಮಾಡಿದ್ದೀರಾ ದೇಶನ. ಕಂಪ್ಲೀಟ್ ಫುಲ್ ರೆಸ್ಟ್ ತೊಗೊಂಬಿಡಿ ನೀವು.
ತಗೊಂಬಿಡಿ ಅಂತೀರಾ?
ಎಸ್,
ಸೊ ಹಂಗಾರೆ ಈ ಸತಿ ಅಕ್ಷಯ್ ಪಾತ್ರೆ ಯಾರಿಗೆ, ಖಾಲಿ ಚಂಬು ಯಾರಿಗೆ ಅಂತೀರಾ?
ಯಾರಿಗೆ ಖಾಲಿ ಚಂಬು ಅವ್ರಿಗೇನೆ, ಈಗ ರೂಲ್ ಮಾಡ್ತಾ ಇರೋರ್ಗೇನೆ ಖಾಲಿ ಚಂಬು ಬಿಡಿ ಸಾಕು.
ಫೈನಲ್ ಆಗಿ ಕೇಳೋದಾದ್ರೆ ಯಾರಿಗೆ? ಕಾಂಗ್ರೆಸ್. ನಿಜ ನಿಜ ಸರ್, ಹೌದು.
ಇವ್ರು ರೂಲ್ ಮಾಡಿರೋದು ಹೋಗ್ಲಿ, ಸರ್ವನಾಶ ಆಗೋಗ್ಬೇಕು ಇವರು.
ಹ್ಮ್
ಇವ್ರು ಇಲ್ಲ ಹೋಗ್ಲಿ, ಸರ್ವನಾಶ ಆಗೋಗ್ಬೇಕು ಇವರು. ಇವ್ರು ಇಲ್ಲ ಇವರಿಲ್ಲ ಅಂದರೆ ನಮ್ಮ ದೇಶ ಉದ್ಧಾರ ಆಗಲ್ಲ ಇವರಿದ್ರೆ.
ಇದ್ರೆ ಉದ್ಧಾರ ಆಗಲ್ಲ ಅಂತೀರಾ?
ಹೌದು.
ಓಕೆ ಸರ್, ಈ ಚೊಂಬು ತುಂಬಾ ಗಲಾಟೆಗಳು ನಡೀತಾ ಇದೆ ರಾಜಕೀಯಗಳಲ್ಲಿ.
ಹಾಂ ಹ್ಞೂ
ಸೊ ಖಾಲಿ ಚಂಬು ಯಾರಿಗೆ, ಅಕ್ಷಯ್ ಪಾತ್ರೆ ಯಾರಿಗೆ ಈ ಸತಿ?
ನಾಲ್ಕನೇ ತಾರೀಕು ಗೊತ್ತಾಗುತ್ತಲ್ಲ ಎಲ್ಲ.
ಹಾ, ಅದನ್ನ ಅದನ್ನ
ಇವ ಇವತ್ತು ಇವತ್ತು ನಾವು ಮಾತಾಡೋದು ಬೇಡ, ಸುಮ್ಮನೆ ಮಾತಾಡಿ.
ಅಲ್ಲ, ನಿಮ್ಮ ಅಂತ ನೀವು ಹೇಳೋ ಪ್ರಕಾರ ಯಾವ ಪಕ್ಷ ಬರ್ಬೋದು ಅಂತ?
ಅಲ್ಲ ಪ್ರಚಾರ ನಮ್ಮ ಪ್ರ- ಅಲ್ಲ ಪ್ರಚಾರ ಏನು ಬೇಡ. B J P.
BJP ಬರುತ್ತೆ ಅಂತೀರಾ?
ಹ್ಞೂ
ಸೊ ಹಂಗಾರೆ ಅವ್ರಿಗೆ ಅಕ್ಷಯ ಪಾತ್ರೆ, ಖಾಲಿ ಚಂಬು ಅವ್ರಿಗೆ ಅಂತೀರಾ?
ಹಾಂ ಹೌದು ಖಂಡಿತ.
ಹೇಳೋ ಅರ್ಥ.
ಅದು ಯಾ ಇಬ್ರಿಗೂ ಅಲ್ಲ, ಇಬ್ರಿಗೊಬ್ರಿಗೆ ಅದೇ ಅಲ್ವಾ ಹೇಳಿದ್ದು. ಅದಕ್ಕೆ ನಾಲ್ಕನೇ ತಾರೀಕು ಕಾಯೋಣ ಅಲ್ಲಿ ತನಕ, ಯಾಕೆ ಮಾತಾಡೋದು ಬೇಡ ನಾವು.
ಹೌದು ಹೌದು, ಕಾಯೋಣ ಅಂತ. ಓಕೆ,
ಏನೋ ಎಷ್ಟು ಬೇಕಾದ್ರೂ ಮಾತಾ ಜನ ಮಾತಾಡ್ಬೋದು.
ಸೊ ನಿಮ್ಮ ಪ್ರಕಾರ ಯಾವ್ದು ಬರ್ಬೋದು ಅನ್ಸುತ್ತೆ ಸರ್?
ಯಾವುದು ಬಿ ಜೆ ಪಿ ಅಂತ ಹೇಳಿದಲ್ಲ ಸರ್, ಇನ್ನೇನು.
ಬಿಜೆಪಿ ಬರುತ್ತೆ ಅಂತೀರಾ? ಓಕೆ ಓಕೆ ಓಕೆ. ಏನು ಮಾಡ್ತಾ ಇದ್ದೀರಾ ನೀವು? ಮನೆ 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 ಇರ್ತೀರಾ?
ನಾವು ಮನೆ ಕೆಲಸ ಮಾ ಇಲ್ಲೇ ಚಾಮುಂಡಿನಗರ.
ಯಾವ ಏರಿಯಾ ನಿಮ್ಮದು? ಓ, ಮನೆ ಕೆಲಸ ಮಾಡ್ತೀರಾ? ಓಕೆ ಅಮ್ಮ, ಈ ಸತಿ ಯಾವ ಪಕ್ಷ ಬರ್ಬೋದು ಅನ್ಸುತ್ತೆ ನಿಮಗೆ?
ಹೇಳೋಕ್ಕಾಗಲ್ಲ, ಬಂದರೆ ಎರಡು ಬರ್ಬೋದು, ಯಾರೋ ಒಂದು ಬರುತ್ತೆ.
ಎರಡೂ ಬರೋಕ್ಕಾಗಲ್ಲ, ಬಂದ್ರೆ ಯಾವ್ದೋ ಒಂದು ಬರುತ್ತೆ. ಯಾವ್ದು ಬರ್ಬೋದು?
ನನಗಿಷ್ಟ ಬಿ ಜೆ ಪಿ ಬರಬೇಕು ಅಂತ.
ಬಿಜೆಪಿ ಬರಬೇಕು ಅಂತೀರಾ? ಕಾಂಗ್ರೆಸ್ ಯಾಕಮ್ಮ? ನೀವು ಫ್ರೀ ಎಲ್ಲ ಕೊಟ್ಟಿದ್ದಿಲ್ಲ, ಎರಡು ಸಾವಿರ ರೂಪಾಯಿ ಕೊಡ್ತಾ ಇದೆ, ಫ್ರೀ ಬಸ್ ಬಿಟ್ಟಿದೆ, ಎಲೆಕ್ಟ್ರಿಕಲ್ ಬಿಲ್ ಫ್ರೀ ಇದೆ, ಐದು ಗ್ಯಾರಂಟಿಗಳು ಬೇರೆ ಕೊಟ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಜನರನ್ನು ಮೋಸ ಮಾಡ್ತಾ ಇದ್ದಾರೆ, ಸೋಂಬೇರಿ ಮಾಡ್ತಾ ಇದ್ದಾರೆ.
ಹೌದಾ?
ಇದು ಇಲ್ಲ, ಇದು ಮೆತ್ತಗೆ ಇದು ಮಾಡ್ಕೊಂಡು ಜನರನ್ನು ಕಾಪಾಡ್ತಾ ಇದ್ದಾರೆ.
ಓಹೋ ಹೋ, ಕಾಪಾಡ್ತಾರೆ, ಕೊನೆವರೆಗೂ ಕಾಪಾಡ್ತಾರೆ ಅಂತ ಹೇಳ್ತೀರಾ. ನೀವು ಮನೆ ಕೆಲಸ ಮಾಡ್ತೀರಾ ನೋಡಿ. Okay okay okay. So ನಿಮ್ಗೆ ಎರಡು ಸಾವಿರ ರೂಪಾಯಿ ಬಂದರೂ ನಿಮ್ಗೆ ಬೇಡ, ಆದ್ರೆ ನೀವು ಕಷ್ಟಪಟ್ಟು ದುಡಿಬೇಕು ಅಂತೀರಾ.
ನಮಗೆ ಬರಲ್ಲ, ನಾವು ಮಾಡಿಲ್ಲ.
ಮಾಡಿಲ್ವಾ ನೀವು? Okay okay. So ಅದೇ ದುಡಿಯೋದು ತಪ್ಪತ್ತೆ ಅಂತನಾ?
ಬೇಡ ಬೇಡ, ದುಡಿಯೋದು ತಪ್ಪುತ್ತೆ ಆಮೇಲೆ. ಹಾಂ, ಬೇಡ.
ನಿಮ್ಗೆ ದುಡ್ಡು ಫ್ರೀ ದುಡ್ಡು ಬೇಡ, ನೀವು ಕಷ್ಟಪಟ್ಟು ದುಡಿಬೇಕಂತೀರಾ.
ಹೌದು, ನನಗೆ ಅರವತ್ತು ಐವತ್ತಾರು ಅಂತ ಹಾಕಿದ್ದಾರೆ ಆಧಾರ್ ಹಾಕಿ.
ಎಷ್ಟಮ್ಮ ವಯಸ್ಸು ನಿಮಗೆ? ಬೇಜಾರು ಮಾಡ್ಕೊಬೇಡಿ. ಹೌದಾ? ಸರಿ ಅಮ್ಮ, ಸರಿ. ಬಟ್ ಕಷ್ಟಪಟ್ಟು ದುಡಿಬೇಕು, ಫ್ರೀ ದುಡ್ಡು ನಮಗೆ ಬೇಡ ಅಂತೀರಾ.
ಹೌದು, ಬೇಡ.
ಈ ಸತಿ ಬಿ ಜೆ ಪಿ ಬರಬೇಕು ಅಂತೀರಾ.
ಹೌದು
ಅಂದ್ರೆ ಅವ್ರಿಗೆ ಅಕ್ಷಯ ಪಾತ್ರೆ ಅವ್ರಿಗೆ, ಖಾಲಿ ಚಂಬು ಅವ್ರಿಗೆ ಅಂತೀರಾ ನೀವು ಹೇಳೋ ಪ್ರಕಾರ.
ಹೌದು ಹೌದು.
ಆ ನಮಸ್ಕಾರ ಅಕ್ಕ.
ನಮಸ್ಕಾರ ಸರ್.
ಓಕೆ, ಏನು ಮಾಡ್ತಾ ಇದ್ದೀರಾ ನೀವು?
ನಾವು ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೀವಿ.
ಬ್ಯಾಂಕಲ್ಲಿ ಕೆಲಸ ಮಾಡ್ತೀರಾ? ಓಕೆ, ಈಗ ನೋಡ್ತಾ ಇರ್ಬೇಕು ನೀವು ರಾಜಕೀಯದಲ್ಲಿ ಚಂಬುದು ವಿಚಾರ ತುಂಬಾ ಜಗಳಗಳು ಆಡ್ಕೊಂಡಿದ್ದಾರೆ, ಗೊತ್ತಿರ್ಬೇಕು.
ಹೌದೌದು ಹೌದು
ಟಕಾಫರ್ ನಡೀತಾ ಇದೆ, ಒಬ್ರು ಅಕ್ಷಯ ಪಾತ್ರೆ ಅಂತಾರೆ, ಒಬ್ರು ಖಾಲಿ ಚಂಬು ಅಂತಾರೆ. ಸೊ ಈ ಸತಿ ಯಾರಿಗೆ ಅಕ್ಷಯ ಪಾತ್ರೆ ಸಿಗ್ಬೋದು, ಯಾರು ಖಾಲಿ ಚಂಬು ಸಿಗ್ಬೋದು?
ಹೌದು ಸರ್. ಸರ್, ಯಾರಿಗೆ ಸಿಕ್ಕಿದ್ರು ಜನಗಳ ಕಷ್ಟ ತಪ್ಪಿದ್ದಿಲ್ಲ ಸರ್, ಅಲ್ವಾ ಸರ್?
ಹೌದು ಹೌದು, ಕರೆಕ್ಟ್.
ಅವರು ಬರೋದು ಮತದಾನಕ್ಕೆ ಮತ ಇಸ್ಕೊಂಡ್ರು ಎಲ್ಪ್ ಮಾಡ್ಬೇಕು ಜನಗಳಿಗೆ.
ಹ್ಞೂ,
ಯಾರು ಬಂದರೂ ನಮ್ಗೆ ಸಂತೋಷನೇ.
ಸಂತೋಷನೇ.
ನಮ್ಗೆ ಯಾರು ಬಂದರೆ ಬಂದಿದ್ದಾರೆ ಬರಲಿಲ್ಲ ಅಂತ ಏನಿಲ್ಲ. ನಮ್ಗೆ ಇಷ್ಟ ಆಗಿದ್ದವ್ರಿಗೆ ನಾವು ಹಾಕ್ತೀವಿ, ಎಲ್ಪ್ ಮಾಡ್ತಾರೆ ಅಂತ.
ಓಕೆ,
ಎಲ್ಪ್ ಮಾಡಬೇಕು ಎಲ್ಲರಿಗೂ. ಬಡವ್ರಿಗೆ, ಈ ದೊಡ್ಡವ್ರು ದೊಡ್ಡವ್ರಿಗೆ ಎಲ್ಪ್ ಮಾಡೋ ಬದಲು ಬಡವ್ರಿಗೇನೋ ಎಲ್ಪ್ ಮಾಡಿದ್ರೆ, ಈ ಅನಾಥಾಶ್ರಮ, ವೃದ್ಧಾಶ್ರಮ ಅಂಥವ್ರಿಗೆ ಮಾಡಿದ್ರೆ ಸಾಕು ಸರ್.
ಮಾಡಿದ್ರೆ
ಈ ಬಸ್ ಫ್ರೀ ಎಲ್ಲ ಸುಮ್ಮನೆ ವೇಸ್ಟು ಸರ್.
ಹ್ಞೂ
ಎಷ್ಟು ಈ ಒಳಗೆ ಬುರ್ಕ ಹಾಕ್ಕೊಂಡಿರೋರೆಲ್ಲ ಆಚೆ ಬಂದಿದ್ದಾರೆ ಇವಾಗ.
ಹ್ಞೂ ಸೊ ನಿಮ್ಮ ಪ್ರಕಾರ ಯಾವ್ದು ಬಂದ್ರೆ ಒಳ್ಳೇದಾಗುತ್ತೆ ಅನ್ಸುತ್ತೆ ಹೆಲ್ಪ್?
ಯಾವ್ದು ಬಂದರೆ ಕಾಂಗ್ರೆಸ್ ಬಂದ್ರೂ ಒಳ್ಳೇದಾಗುತ್ತೆ. ಇವಾಗ ಹೆಲ್ಪ್ ಮಾಡಿದ್ದಾರೆ ಲೇಡೀಸ್ಗೆ, ಹಾಂ ಬಸ್ಗೆ.
ಓಕೆ, ಹೆಲ್ಪ್ ಆಗಿದೆ.
ಹಾಂ B J P ಬಂದ್ರೂ ಅವರು ಮೋದಿನೂ ಮಾಡಿದ್ದಾರೆ ಸರ್, ಮೋದಿನೂ ಮಾಡಿದ್ದಾರೆ.
B J P
ಯಾಕೆ ಅವ್ರ ಮೇಲೆ ಹೇಳಬೇಕು, ಅವರು ಮಾಡಿದ್ದಾರೆ.
ಹೌದು. ಯಾವ್ದು ಬರ್ಬೇಕು ಈ ಸತಿ? ಎರಡು ಪಕ್ಷದಲ್ಲಿ ಒಂದಕ್ಕೆ ಹೇಳಿ, ಯಾವ್ದಾದ್ರು ಒಂದು.
ಬಿ ಜೆ ಪಿನೇ ಬರಬೇಕು ಸರ್.
ಬಿ ಜೆ ಪಿ ಬರಬೇಕು ಅಂತೀರಾ?
ಹ್ಞೂ ಹೌದು ಸರ್, ಹೌದು.
ಅಕ್ಷಯ ಪಾತ್ರೆ ಅವರಿಗೆ, ಖಾಲಿ ಚಂಬು ಅವ್ರು ಕೊಡಬೇಕು ಅಂತ. ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ಓಕೆ ಯಜಮಾನ್ರೆ, ತಾವು ಏನ್ ಮಾಡ್ತಾ ಇದ್ದೀರಾ?
ನಾನು ರಿಟೈರ್ಡ್ ಆಗಿಬಿಟ್ಟಿದ್ದೀನಪ್ಪ.
ರಿಟೈರ್ಡಾ? ಓಕೆ. ಈಗ ಚಂಬುದು ತುಂಬಾ ಇದನ್ನ ನಡೀತಾ ಇದೆ ಇಲ್ಲಿ, ಗೊತ್ತಿರಬೇಕು ಎಲೆಕ್ಷನ್.
ನಮ್ಮ ತ ನಮ್ಮ ನಮ್ಮ ಫ್ರೆಂಡು ಕೂಡ ಹೇಳ್ದೆ ಈಗ ಚೊಂಬು ಬಗ್ಗೆ ಹೇಳ್ತಾರ ಅಂತ.
ಹಾ, ಚಂಬುಗ್ ಹೇಳ್ತಾರೆ ಅಂತನಾ?
ಹಾಂ,
ಓಕೆ, ಈ ಸತಿ ಸಿಹಿ ಯಾರಿಗೆ, ಕಹಿ ಯಾರಿಗೆ?
ಯಾರು ನೋಡೋಣ.
ಇಲ್ಲ ಅಕ್ಷಯ್ ಪಾತ್ರೆ ಯಾರಿಗೆ, ಚಂಬ್ ಯಾರಿಗೆ?
ಅಕ್ಷಯ ಪಾತ್ರೆ ಎಲ್ಲಿದೆ ಸ್ವಾಮಿ ಈಗ?
ಹಾ, ಅದೇ ಅಕ್ಷಯ್ ಪಾತ್ರೆ ಯಾರಿಗೆ ಸಿಗುತ್ತೆ, ಚಂಬ್ ಯಾರಿಗೆ ಸಿಗುತ್ತೆ ಅಂತ ಅನ್ಸುತ್ತೆ ನಿಮ್ಗೆ ಎರಡು ಪಕ್ಷದಲ್ಲಿ?
ಏನೋ ನೋಡೋಣ ಹೆಂಗಾಗುತ್ತೆ.
ಅಲ್ಲ, ಯಾವ ಯಾವ್ದು ಬರ್ಬೋದು ಪಕ್ಷ?
ಪಕ್ಷ ಯಾವ್ದು ಬಂದಿರುತ್ತೋ ಜನ ಕೈಯಲ್ಲಿ, ಜನ ಹಿಂಗೆ ಕೈಯಲ್ಲಿ ಇದೆಲ್ಲ ಜನ ಕೈಯಲ್ಲಿದೆ.
ಹಾ,
ಅವ್ರು ಯಾವ ಥರ ಲೈಕ್ ಮಾಡ್ತಾರೋ ಆ ಥರ ಆಗುತ್ತೆ.
ಅಲ್ಲ ನಿಮ್ಗೆ ಯಾವ್ದು ಅನ್ಸುತ್ತೆ ಯಜಮಾನ್ರೆ? ಹಿರಿಯರು ನೀವು, ನಿಮ್ಗೆಲ್ಲ ಗೊತ್ತಿರುತ್ತೆ, ಅನುಭವಸ್ಥರು ಅಲ್ವಾ?
ನಮಗೇನು ಕಾ
ಎಷ್ಟು ಇಂಥ ಎಷ್ಟು ಎಲೆಕ್ಷನ್ಗಳು ನೋಡ್ಬಿಟ್ಟಿದಿರೋ, ನಾವೆಲ್ಲ ಇವಾಗ ನೋಡ್ತಾ ಇದೀವಿ ಅಲ್ವಾ?
ಹ್ಞೂ ಎಲ್ಲ ಸ್ಲಮ್ನಲ್ಲೆಲ್ಲ ಕಾಂಗ್ರೆಸ್ ಬರೋದು ಜಾಸ್ತಿ ಇಲ್ಲ ಅಷ್ಟು.
ಹಾ, ಯಾವ್ದು ಬರ್ಬೋದು ಅನ್ಸುತ್ತೆ? ಹಾ, ಸ್ಲಮ್ಗಳಲ್ಲಿ ಕಾಂಗ್ರೆಸ್ ಬರೋದು ಜಾಸ್ತಿ ಅಂತೀರಾ? ಓಕೆ, ಸಿಟಿ ಕಡೆ ಎಲ್ಲ ಬಿಜೆಪಿ ಬಿಜೆಪಿ ಬರುತ್ತೆ ಅಂತೀರಾ?
ಹಾಂ, ಬೇರೆ ಕಡೆ ಎಲ್ಲ ಬಿ ಜೆ ಪಿ ಬರ್ಬೋದು.
ಬರೋರೆಲ್ಲ ಬರೋರು ಆಫೀಸ್ನವರೆಲ್ಲ ರಿಟೈರ್ಡ್ ಆಗಿಬಿಟ್ಟಿದ್ದೀವಿ, ರಿಟೈರ್ಡ್ ಆಗಿದ್ದೀವಿ.
ಬನ್ನಿ, ಕೂತ್ಕೊ ಬನ್ನಿ. ಹಾ, ಓಕೆ, ಒಂದ್ ನಿಮಿಷ.
ಏನೋ ನಮಗೇನು ಗೊತ್ತಾ, ಬರೋರು ಯಾರನ್ನ ಬರಲಿ, ನಮಗೇನು ಗೊತ್ತಾ, ಪಿಂಚಣಿ ಬರ್ತದೆ ಸ್ವಲ್ಪ ಜಾಸ್ತಿ.
ಆಯ್ತು, ಇರ್ಲಿ. ಹಾ, ಅಲ್ಲ ಹೋಗ್ಲಿ, ಈ ಸತಿ ಅಕ್ಷಯ್ ಪಾತ್ರೆ ಯಾರಿಗೆ, ಚಂಬ್ ಯಾರಿಗೆ? ಚಂಬ್ ಯಾರಿಗೆ ಸಿಗ್ಬೋದು?
ಯಾವುದು ಇರೋರ್ಗದು
ಈಗ ನಡೀತಾ ಇದೆ ಚಂಬಿಂದು ಸಖತ್ತು ಗಿಮಿಕ್ ನಡೀತಾ ಇದೆ ಇವಾಗ, ಚಂಬು ಇದ್ ಮಾಡ್ಬಿಟ್ಟಿದ್ದಾರೆ.
ಯಾವ್ದನ್ನಾಗಲಿ ಬರೋದಷ್ಟೇ. ಕಾಂಗ್ರೆಸ್ ಗ್ಯಾರಂಟಿ ಸ್ಲಮ್ ಎಲ್ಲೆಲ್ಲಿದೋ, ನಾವು ಕಾರ್ಪೀಸ್ನವರು ಅದೇ ಕಾಲದಲ್ಲಿ ನಾವು ಚಿಕ್ಕ ವಯಸ್ಸಿಂದ ನಾವು ಕಾಂಗ್ರೆಸ್ಗೆ ಆಗ್ತಾ ಇರೋದು, ಆಯಿತಾ?
ಹಾ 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 ಓಕೆ. ಹಾ, ಯಾವ ಪಕ್ಷ ಬರ್ಬೋದು ಹಂಗಾದ್ರೆ?
ನಾವು ಇವಾಗಲೂ ಅಷ್ಟೇ. ಏನು ಯಾರು ಹೇಳ್ತಾರೆ, ದೇವ್ರ ಮೇಲ್ಗಡೆ ಇದ್ದಾರೆ ಹೇಳಿ ಗೊತ್ತಾ?
ಅಲ್ಲ, ನಿಮ್ ಪ್ರಕಾರ ಯಾವ್ದು ಬರ್ಬೋದು ಯಜಮಾನ್ರೆ?
ನಮಗೆ ಏನು ಏನು ಹಿಡಿದಪ್ಪ, ಬಿ ಜೆ ಪಿ ಇದೆ, ಕಾಂಗ್ರೆಸ್ ಇದೆ, ಎರಡಲ್ಲಿ ಒಂದು ಯಾವುದನ್ನ ಬರ್ಬೋದು, ನಾವು ಹೇಳೋಕ್ಕಾಗುತ್ತಾ?
ನಿಮ್ಮ ಅನುಭವದ ಪ್ರಕಾರ ಯಾವ್ದು ಬರ್ಬೋದು? ಹೌದು, ಜೆ ಡಿ ಎಸ್ ಸೇರ್ಕೊಂಡಿದೆ ಇವಾಗ, ಜೆ ಡಿ ಎಸ್ ಅವರು ಇದ್ದಾರೆ, ಕುಮಾರಣ್ಣ ಅವರು.
ಯಾವುದು ಅದು ಯಾವುದೂ ಇಲ್ಲ. ಏನೋ ಇರೋದು ಎರಡು ಎರಡಿದೆ, ಅದರಲ್ಲಿ ಯಾರು ಬರ್ತಾರೋ ಗೊತ್ತಿಲ್ಲ.
ಯಾವ್ದು ಬರ್ಬೋದು? ಯಾವ್ದು ಬರ್ಬೋದು? ಯಾವ್ದು
ಯಾವುದು ಬರ್ ಏನೋ ಬಂದರೆ ಕಾಂಗ್ರೆಸ್ ಬರ್ಬೋದು,
ಬರ್ಬಹುದು? Okay okay okay.
Guarantee ಇದೆ.
B J P ಬರಲ್ಲ ಅಂತೀರಾ?
ಡೌಟು
ಅಂದ್ರೆ ಫ್ರೀ ಕೊಟ್ಟಿರೋದಕ್ಕೆ ನಿಮ್ಗೆ ಕಾಂಗ್ರೆಸ್ ಬರುತ್ತೆ ಅಂತ ಹೇಳ್ತೀರಾ?
ಹಾಂ, ನಾವು
ಈಗ ಮತ್ತೆ ಇಪ್ಪತ್ತೈದು ಗ್ಯಾರಂಟಿ ಏನೋ ಕೊಟ್ಬಿಟ್ಟವ್ರಂತೆ,
ಏನೋ ಎಂಟು ಯಾ ಎಂಟು ಗ್ಯಾರಂಟಿ ಹೇಳ್ತಾವ್ರೆ, ಅದು ಯಾವುದು ಕೊಡ್ತಾರೋ ಇಲ್ವೋ.
ಎಂಟು ಗ್ಯಾರಂಟಿನಾ? ಹೌದಾ? ಈಗ ಬಂತ ಮೊನ್ನೆ ಐದು ಗ್ಯಾರಂಟಿ ಎಲ್ಲ ಬಂದಿದ್ಯಾ? ಐದು ಗ್ಯಾರಂಟಿ ಎಲ್ಲ ಕೊಟ್ಟಿದ್ರಲ್ಲ,
ಎಲ್ಲಿ ನಾಲ್ಕು ಕೊಟ್ಟಲ್ಲ, ನಾಲ್ಕು ಅಷ್ಟೇ.
ನಾಲ್ಕು ಕೊಟ್ಟಿರೋದು.
ಹಾಂ ಅಷ್ಟೇ.
ಇನ್ನೊಂದು ಎಲ್ಲಿ ಅಂತ ನೀವು ಕೇಳೋದಲ್ವಾ? ಇಲ್ವಾ?
ಏನು ಯಾವುದು ಕೇಳ್ತೀರೋ.
ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ಯಜಮಾನ್ರೆ ಏನ್ ಮಾಡ್ತಾ ಇದ್ದೀರಾ? ಏನೋ ಕೈಗೆ ಏನೋ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಸ್ವಲ್ಪ ಪ್ಯಾಚರ್ ಆಯಿತು.
ಸ್ವಲ್ಪ ಫ್ರಾಕ್ಚರ್ ಆಯ್ತಾ? ಫುಲ್ ಆಗ್ಬಿಟ್ಟೈತಲ್ಲ. ಸರಿ, ಓಕೆ. ಈ ಸತಿ ಅಕ್ಷಯ್ ಪಾತ್ರೆ ಯಾರಿಗೆ, ಚಂಬ್ ಯಾರಿಗೆ? ನೋಡಿದ್ರಾ? ಟಿವಿಯಲ್ಲಿ ನೋಡ್ತಾ ಇದ್ದೀರಾ? ತೋರಿಸ್ತಾ ಇದಾರೆ.
ನೋಡಿದೆ ನೋಡಿದೆ.
ಓಕೆ, ಚಂಬ್ ಯಾರಿಗೆ ಬರ್ಬೋದು, ಅಕ್ಷಯ್ ಪಾತ್ರೆ ಯಾರಿಗೆ ಬರ್ಬೋದು?
ಆ ಥರ ಒಂದು ಭಾವನೆ ನಮಗೇನಿಲ್ಲ.
ಯಾವ್ದು ಗೆಲ್ಬೋದು ಈ ಸತಿ? ಯಾವ ಪಕ್ಷ ಬರ್ಬೋದು?
ಈ ಸಾರಿ ಕಾಂಗ್ರೆಸ್ ಗೆಲ್ಬೋದು,
ಕಾಂಗ್ರೆಸ್ಸಾ?
ಕಾಂಗ್ರೆಸ್ ಗೆಲ್ತಾರೆ.
ಬಿಜೆಪಿ ಬರಲ್ಲ ಅಂತೀರಾ?
ಕೆಲವು ಕಡೆ ಬರ್ಬೋದೇನೋ, ಇಲ್ಲಿ ಮಾತ್ರ ಬರಲ್ಲ.
ಇಲ್ಲಿ ಬರಲ್ಲ ಅಂತೀರಾ, ಕೆಲವು ಕಡೆ ಬರುತ್ತೆ. ಸೊ ಇಲ್ಲಿ ಬ ಇಲ್ಲಿ ಬರೋದು ಕಾಂಗ್ರೆಸ್ ಅಂತೀರಾ? ಅದೇ ಅಣ್ಣ ಹೇಳಿದ್ರಿ ಇವಾಗ ಈ ಕಡೆ ಎಲ್ಲ ಬರೋದು ಅದೇ ಜಾಸ್ತಿ ಅಂತ.
ಕಾಂಗ್ರೆಸ್. ಹೌದು.
ಹೌದಾ? ಓಕೆ, ಅಂದ್ರೆ ತುಂಬಾ ಹೆಲ್ಪ್ ಆಗಿದೆ, ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಫ್ರೀ ಇದೆ, ಅದಕ್ಕೋಸ್ಕರ ಫ್ರೀ ಕೊಟ್ಟಾರಲ್ಲ, ಬಸ್ ಫ್ರೀ
ಎಲ್ಲ ಎಲ್ಲ ಕೊಡ್ತಾವ್ರೆ ಎಲ್ಲ. ಅವ್ರ ಆಶ್ವಾಸದಲ್ಲಿ ಎಲ್ಲ ಜನಗಳಿಗೆ ಒಳ್ಳೇದಾಗ್ತಾಯಿದೆ, ಬಡವರಿಗೆ.
ಫ್ರೀ ಕೊಟ್ಟಿರೋದಕ್ಕೆ ಬಸ್ ಫ್ರೀ, electrical bill free, ಎರಡು ಸಾವಿರ ರೂಪಾಯಿ ಹೆಂಗಸರಿಗೆ ಫ್ರೀ.
ಹೌದು. ಎಲ್ಲ ಎಲ್ಲ ಫ್ರೀ, ಎಲ್ಲ ಫ್ರೀ, ಎಲ್ಲ ಫ್ರೀ, ಎಲ್ಲ ಫ್ರೀ ಕೊಡ್ತಾವ್ರೆ ಪಾಪ.
ಹೌದು.
ಏನು ಈ ಟೈಮ್ ಒಂದು ಟೈಮ್ ನೋಡೋಣ, ಅವ್ರು ಗೆಲ್ಲಿಸಿದ್ರೆ ಏನಾದ್ರು ಕೇಂದ್ರದಲ್ಲಿ ಅವ್ರು ಬಂದರೆ ಸ್ವಲ್ಪ ಬಡವ್ರಿಗೆ ಏನಾದ್ರು ಹೆಲ್ಪ್ ಆಗೋದಂತ ನಮಗೊಂದು.
ಹ್ಮ್ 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 ಯಾವ್ದು ಬಂದ್ರೆ?
ಕಾಂಗ್ರೆಸ್ ಬಂದರೆ
ಕಾಂಗ್ರೆಸ್ ಬಂದ್ರೆ. ಹಾ,
ಅದಕ್ಕೆ ನಮ್ಮ ಆಶ್ವಾಸ ಅದೇ ಇರೋದು,
ಅದೇ ಇರೋದು. ಬಿಜೆಪಿ ಬೇಡ ಅಂತೀರಾ ನಿಮಗೆ?
ನಮಗೆ ಬೇಕಾಗಿಲ್ಲ.
ಬೇಡ. ಧನ್ಯವಾದ ಅಣ್ಣ. ನಮಸ್ಕಾರ.
ನಮಸ್ಕಾರ.
ಏನ್ ಮಾಡ್ತಾ ಇದೀರಿ ನೀವು?
ನಾವು ಪೇಂಟ್ ಕೆಲಸ ಮಾಡ್ತಾಯಿದ್ದೀವಿ.
ಪೇಂಟ್ ಕೆಲಸ ಮಾಡ್ತೀರಾ? ಓಕೆ, ಈ ಸತಿ ಯಾವ ಪಕ್ಷ ಬರ್ಬೋದು? ಈಗ ಚಂಬುದೊಂದು ಸಖತ್ತಾಗಿ ಗಾಸಿಪ್ ನಡೀತಾ ಐತೆ, ಚಂಬೆ ತೋರಿಸೋರು ಎಲ್ಲಾ ಕಡೆ. ಅಕ್ಷಯ್ ಪಾತ್ರೆ ಅಂತ ಹೇಳಿದ್ರು ಅದನ್ನ. ಅಕ್ಷಯ್ ಪಾತ್ರೆ ಯಾರಿಗೆ ಸಿಗುತ್ತೆ, ಚಂಬೆ ಯಾರಿಗೆ ಸಿಗುತ್ತೆ?
ಅದೆಲ್ಲ ಇವಾಗ ಯಾರಿಗೂ ಸಿಗಲ್ಲ. ಇದ್ದರೆ ಇವಾಗ ನಮ್ಮ ಕಾಂಗ್ರೆಸ್ಗೆ ಬರುತ್ತೆ,
ಕಾಂಗ್ರೆಸ್. ಈ ಕಡೆ ಎಲ್ಲ ಕಾಂಗ್ರೆಸ್ ಅಂತೀರಾ?
ಎಲ್ಲ ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್ ಯಾಕೆ ಬರ್ಬೇಕು, ಬಿಜೆಪಿ ಯಾಕೆ ಬೇಡ?
ಯಾಕಂದರೆ ಇವಾಗ ಕಾಂಗ್ರೆಸ್ಸಲ್ಲಿ ಗ್ಯಾರಂಟಿಗಳೆಲ್ಲ ಕೊಟ್ಬಿಟ್ಟು ಎಲ್ಲನೂ ಕೊಡ್ತಾ ಇದ್ದಾರೆ, ಕ ಎಲ್ಲ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಫ್ರೀ ಫ್ರೀ
ಇವಾಗ ಬಿ ಜೆ ಪಿ ಸರ್ಕಾರ ಬಂದುಬಿಟ್ರೆ ಸುಮ್ಮನೆ ಜನಗಳಿಗೆ ತೊಂದರೆ ಆಗ್ತಾ ಇದೆ.
ಏನ್ ತೊಂದರೆ ಆಗುತ್ತೆ ಬಿಜೆಪಿ ಬಂದ್ರೆ? ಯಾಕೆ ತೊಂದರೆ ಆಗುತ್ತೆ?
ಏನು ಮಾಡ್ತಾ ಇಲ್ವಲ್ಲ ಬಿ ಜೆ ಪಿ ಅವರು, ಏನು ಮಾಡ್ತಾ ಇದ್ದಾರೆ? ನಮ್ಮ ಮೋದಿ ಅವರು ಏನು ಮಾಡ್ತಾ ಇಲ್ಲ.
ಮೋದಿ ಅವ್ರು ಏನ್ ಮಾಡ್ತಾ ಇಲ್ವಾ? ಏನ್ ಹಿಂಗೆ ಹೇಳ್ತಾ ಇದೀರಾ? ಇವತ್ತು ಡೆವಲಪ್ಮೆಂಟ್, ಇಂಡಿಯಾ ಡೆವಲಪ್ಮೆಂಟ್ ಆಗಿರೋದೇ ಮೋದಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಹೌದು, ಏನು ಮಾಡ್ತಾ ಇದ್ದಾರೆ ಸರ್? ಇಲ್ಲ ಇಲ್ಲ, ಇರೋರ್ಗೆ ಡೆವಲಪ್ಮೆಂಟ್ ಮಾಡ್ತಾ ಇರೋ ತನಕ ಇಲ್ದವ್ರವ್ರಿಗೆ ಏನು ಮಾಡ್ತಾ ಇದ್ದಾರೆ ಅವರು?
ಹ್ಮ್ ಹ್ಮ್
ಏನು ಮಾಡ್ತಾ ಇಲ್ವಲ್ಲ.
ಹ್ಮ್
ಇವಾಗ ಇರೋರ್ಗೇನೆ ಮಾಡ್ತಾ ಇದ್ರೆ ಇಲ್ದವ್ರವ್ರಿಗೆ ಏನು ಮಾಡ್ತಾ ಇದ್ದಾರೆ? ನಮ್ಮಂಥ ಬಡವರು ಇರ್ತಾರೆ.
ಹ್ಮ್
ಇವಾಗ ಸ್ಲಮ್ಗಳಿದೆ, ಸ್ಲಮ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅವರು?
ಹಂಗಾರೆ ಸರಿ, ಈಗ ನೀವು ಕಾಂಗ್ರೆಸ್ ಅಲ್ವಾ?
ನಾವು ಕಾಂಗ್ರೆಸ್ಗೆ ಹಾಕ್ತೀವಿ.
ಕಾಂಗ್ರೆಸ್ ಇಲ್ಲಿ ಏನು ಮಾಡಿ. ಓಕೆ ಅಣ್ಣ, ಈ ಸತಿ ಯಾವ ಪಕ್ಷ ಬರ್ಬೋದು?
ಸರ್ ಹೇಳೋಕ್ಕಾಗಲ್ಲ ಸರ್. ಅದು
ಯಾವ್ದು ಬರ್ಬೋದು?
ಬಂದರೆ ಕಾಂಗ್ರೆಸ್ ಬರ್ಬೋದು, ಇಲ್ಲಾಂದ್ರೆ ಬಿ ಜೆ ಪಿ ಬರ್ಬೋದು ಸರ್.
ಎರಡರೊಳಗೆ ಒಂದು ನೀವು ಹೇಳಿ, ನಿಮ್ಗೆ ಯಾವ್ದು ಅನ್ಸುತ್ತೆ?
ಒಂದು ಬಂದು ಕಾಂಗ್ರೆಸ್ಸಲ್ಲಿ ನಂಬಿಕೆ ಇದೆ ಸರ್.
ಹಾ
ಏನು ಇನ್ನೊಂದೇನು ಗೊತ್ತಾ, ಈ ರೋಡ್ ಮಾಡ್ಸಿದ್ದಾರೆ, ಚೆನ್ನಾಗಿರೋ ರೋಡ್ ಹೊಡೆದಾಕಿದ್ದಾರೆ, ಕೊಳೆ ಪೈಪೆಲ್ಲ.
ಹ್ಮ್ ಯಾರು ಹೊಡೆದಾಕಿರೋದು?
ಇವರೇ ಯಾರು ಕಾಂಗ್ರೆಸ್ ಅವರೇ, ಕಾಂಗ್ರೆಸ್ ಅಲ್ಲಗದ.
ಹಾ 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 ಸರಿ ಸರಿ,
ಹ್ಞೂ ಏನು ಎಲ್ಲ ಹೊಡೆದಾಕಿದ್ದಾರೆ, ಇನ್ನೂ ರೆಡಿ ಮಾಡಿಲ್ಲ.
ಇನ್ನೂ ರೆಡಿ ಮಾಡಿಲ್ಲ. ಹಾ
ನಮಗೆ ಹೆಂಗೆ ಸರ್ ನಡೆಯೋಕ್ಕೆ ಹೋಗೋಕ್ಕೆ ಬರೋಕ್ಕೆ ನೀರು ಪ್ರಾಬ್ಲಮ್ ಆಗ್ತಾಯಿದೆ. ಆ ಟ್ಯಾಂಕಿ ತಂದಿಕ್ಕಿದ್ರು, ಆ ಟ್ಯಾಂಕಿ ನೋಡಿದ್ರೆ ಒಂದು ದಿವಸ ಹಾಕ್ತಾರೆ ನೀರು, ಒಂದು ದಿವಸ ಖಾಲಿ ಆಗುತ್ತೆ. ಮಾರನೇ ದಿವಸ ಏನು ಮಾಡಬೇಕು?
ನೀರು ತೊಂದರೆ ಆಗ್ತಾ ಇದೆಯಾ ತುಂಬಾ?
ನೀರು ತೊಂದರೆ ಆಗ್ತದೆ, ನೀರೇ ಇಲ್ಲ ಸರ್.
ನೀರೇ ಇಲ್ಲ. Okay okay.
ಹ್ಞೂ
ಸೊ ಹಂಗಾರೆ ಅದಕ್ಕೆ ಇವಾಗ ನಾನ್ ಕೇಳೋ ಪ್ರಕಾರ ಈಗ ಚೊಂಬುದು ಇದು ನಡೀತಾ ಇದೆ ಅಲ್ವಾ?
ಯಾವ್ದು ಸರ್?
ಚೊಂಬು ಚೊಂಬು ತೋರಿಸ್ತವ್ರೆ ಗೊತ್ತಿಲ್ವಾ?
ಹಾಂ ಹಾಂ
ಚೊಂಬು ತುಂಬಾ ನಡೀತಾ ಇದೆ, ಚೊಂಬುದ ಫುಲ್ಲು ಟಕಾಫಾಕ್ ನಡೀತಾ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ, ಆಮೇಲೆ ಬಿಜೆಪಿ ಪಕ್ಷದಲ್ಲಿ.
ಹಾಂ ಹೇಳಿ ಹೇಳಿ ಸರ್.
ಸೊ ನಿಮ್ ಪ್ರಕಾರ ಈಗ ತುಂಬಾ ತೊಂದರೆ ಆಗಿರೋದು ಕಾಂಗ್ರೆಸ್ ಅವರು ಅಂತ ನೀವ್ ಹೇಳ್ತಾ ಇದೀರಾ.
ಹ್ಞೂ
ಹಂಗಾರೆ ಈ ಸತಿ ಯಾವ ಪಕ್ಷ ಬರ್ಬೋದು?
ಹ್ಞೂ
ಯಾವ ಪಕ್ಷ ಬಂದ್ರೆ ನಿಮ್ ಏರಿಯಾ ನೀರಿಗೆ ಎಲ್ಲ ಎಲ್ಲದಕ್ಕೂ?
ನಮ್ಮ ಇದರಲ್ಲಿ ಬಂದು ಮಾತ್ರ ಕಾಂಗ್ರೆಸ್ಸೇ ಸರ್ ನಮ್ಮ ಇದು.
ಹಾ
ಹ್ಞೂ ಕಾಂಗ್ರೆಸ್ ಅವರು ಏನಂದರೆ ನಮಗೆ ರೋಡು ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ ಅಂದರೆ ಅದು ಅವ್ರಿಗೆ ಸೇರಿದ್ದದು.
ಹಾ ಹ್ಮ್ ಹ್ಮ್
ಏನು ನಮಗೆ ಫಸ್ಟ್ ಇದು ರೆಡಿ ಮಾಡಿಕೊಟ್ರೆ.
ಸರ್ ನಮಸ್ಕಾರ.
ನಮಸ್ತೆ.
ಓಕೆ ಸರ್, ಏನ್ ಮಾಡ್ತಾ ಇದ್ದೀರಾ?
ಸರ್, ನಾನು I T professional ನಾನು.
ಓ, I T profession ಅಲ್ಲ. ಓಕೆ ಸರ್, ಈಗ ಈ ಚಂಬುದು ತುಂಬಾ ಗಾಸಿಪ್ ನಡೀತಾ ಇದೆ.
Sir, yeah ಡೆಫಿನೆಟ್ಲಿ
ಗೊತ್ತಿರ್ಬೇಕು ನಿಮ್ ಪಕ್ಷದಲ್ಲಿ ಒಬ್ರು ಅಕ್ಷಯ್ ಪಾತ್ರೆ ಅಂತಾರೆ, ಒಬ್ರು ಚಂಬು ಅಂತಾರೆ ಅಲ್ವಾ? ಎರಡು ಪಕ್ಷಗಳ ನಡುವೆ ತುಂಬಾ ಜಿದ್ದಾಜಿದ್ದಿ ನಡೀತಾ ಇದೆ. ಸೊ ಈ ಸತಿ ನಿಮ್ಗೆ ಯಾರಿಗ ಅಕ್ಷಯ್ ಪಾತ್ರೆ ಸಿಗುತ್ತೆ, ಯಾರಿಗ್ ಚಂಬು ಸಿಗ್ಬೋದು ಅನ್ಸುತ್ತೆ ನಿಮ್ ಪ್ರಕಾರ?
ಸರ್ ಡೆಫಿನೆಟ್ಲಿ ಇವತ್ತು ಮೋದಿ ಗೌರ್ಮೆಂಟ್ ಅವರು ಟೂ ತೌಸಂಡ್ ಫೋರ್ಟೀನ್ ಇಂದ ಟ್ವೆಂಟಿ ಫೋರ್ ತನಕ ಅಡ್ಮಿನಿಸ್ಟ್ರೇಷನ್ ಮಾಡಿದ್ದಾರೆ.
ಹಾ.
ಇಡೀ ದೇಶ ಜನತೆಗೆ ದೊಡ್ಡ ಚಂಬು ಕೊಟ್ಟಿರೋದು ಅವರು.
ಹಾ.
ಹೋಗಿದ್ ಕಡೆ ಬಂದಿದ್ ಕಡೆ ಎಲ್ಲ ಮೋದಿ ಗ್ಯಾರಂಟಿ ಅಂತ ಹೇಳ್ತಾ ಇದಾರೆ.
ಹಾ.
ಜನಪರ ಕಾಳಜಿ ಕೊಟ್ಟಿರೋದು, ಜನಪರ ಕಾರ್ಯಕ್ರಮ ಕೊಟ್ಟಿರೋರು Siddaramaiah government and Congress government. ನಿಜವಾದ ಜೋಡೆತ್ತುಗಳಂದ್ರೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಅವರು. ಅವ್ರು ಏನ್ ಮ್ಯಾನಿಫೆಸ್ಟೋ ಕೊಟ್ಟಿದ್ದ ಕಾರ್ಯಕ್ರಮಗಳು ಲಾಸ್ಟ್ ಹನ್ನೊಂದು ತಿಂಗಳಲ್ಲಿ ಪ್ರತಿಯೊಬ್ಬರಿಗೂ ಸೇರುವಂತ ಕೈ ಸೇರುವಂತ ಮಾಡಿದ್ದಾರೆ.
ಈ ಸತಿ ಯಾವ ಪಕ್ಷ ಬರ್ಬೋದು
ಸರ್? ಹೇಳೋಕ್ಕಾಗಲ್ಲ ಸರ್ ಅದು.
ಯಾರು ಸಿದ್ದರಾಮಯ್ಯ ಇಲ್ಲಿ ಡಿ ಕೆ ಶಿವಕುಮಾರ್ ಆದ್ರೆ ಅವ್ರ ಪಾಕೆಟ್ ಇಂದ ಬರ್ತಾ ಇಲ್ಲ.
ಫಿಫ್ಟಿ ಫಿಫ್ಟಿ ಫೈಟ್ ಇದೆ ಸರ್.
ಅಕ್ಷಯ ಪಾತ್ರೆ ಬಿಜೆಪಿಗೆ ಸಿಗ್ತಿದೆ.
ಒಳ್ಳೇದು ಮಾಡಿವರು ಒಳ್ಳೇದೇ ಮಾಡಬೇಕು, ಕೆಟ್ಟದ್ದು ಮಾಡೋದಕ್ಕೆ ಪಾಲಿಟಿಕ್ಸ್ಗೂ ಬರೇ ಬಾರ್ದು.
ಕಾಂಗ್ರೆಸ್ ಸರ್ಕಾರ ಬಿಟ್ಟಿದೇನು ಗಂಡನ ಕೈ ಕಿತ್ಬಿಟ್ಟು ಹೆಂಡ್ರ ಕೈ ಕೊಟ್ಟದ್ದು ಅಷ್ಟೇ.
ಕಾಂಗ್ರೆಸ್ ಅವ್ರು ಏನಪ್ಪಾ ಮಾಡೋದು ಅಂದ್ರೆ ಫ್ರೀ ಕೊಡ್ತೀನಿ ಅಂತ ಆಫರ್ ಕೊಟ್ಟು ಜನಗಳಿಗೆ ಒಂದು ಮರಳು ಮಾಡಿದ್ರು.
ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ಲ, ಅವೆಲ್ಲ ಕೊಟ್ಟಿರೋದೆಲ್ಲ waste.
ಹಾ ಹಾ
B P tablet, sugar tablet ಅಂಥವೆಲ್ಲ ಕಮ್ಮಿಗಳು ಮಾಡಲಿ.
ಹಾ ಹಾ ಓಕೆ ಅನ್ನದಾತ್ರೆ, ಬೆಂಗಳೂರು ಸೆಂಟ್ರಲ್ ಎಲ್ಲ ಸುತ್ಕೊಂಡ್ ಬಂದೆ, ಸುಸ್ತಾಗೋಯ್ತು, ನಿಮಗೂ ಕೂಡ ಗೊತ್ತಾಗೋಯ್ತು ಅಕ್ಷಯ ಪಾತ್ರೆ ಯಾರಿಗೆ ಚಂಬ್ ಯಾರಿಗೆ ಅಂತ ಗೊತ್ತಾಗೋಯ್ತು.
ಬಿಜೆಪಿ ಬಂದ್ರಣ ಅದೇ ಗೋಲು, ಕಾಂಗ್ರೆಸ್ ಬಂದ್ರೆ ಅದೇ ಗೋಲು.
ಓಕೆ, ಈ ರಾಜಕಾರಣಗಳ ರಾಜಕೀಯದಲ್ಲಿ ನಡೀತಾನೆ ಇರ್ತಾ ಇಂಥವೆಲ್ಲ. ಸೊ ದಯವಿಟ್ಟು ಇಪ್ಪತ್ತಾರನೇ ತಾರೀಕು ಎಲೆಕ್ಷನ್ ಇದೆ, ಆ ಓಟಿನ ಯಜಮಾನರು ನೀವು ಯಾರಿಗೆ ಓಟ್ ಹಾಕಬೇಕು ಅಂತ ನೋಡಿಕೊಂಡು ಓಟ್ ಹಾಕಿ ಅಂತ ತಿಳಿಸೋದು ನಮ್ಮ ಜವಾಬ್ದಾರಿ. ಮತ್ತೆ ನಾಳೆ ಇನ್ನೊಂದು ರಿಪೋರ್ಟ್ ತೊಗೊಂಡು ಬರ್ತೀನಿ ನಿಮಗೆ. ಅಷ್ಟರವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.